Good morning friends. ನೀವು ನಿನ್ನೆ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ ಇಂಗ್ಲೀಷ್ ಗ್ರಾಮರು ನೋಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಇದೆ, ನೋಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಕನ್ನಡ ಗ್ರಾಮರ್ ಕ್ಲಾಸಲ್ಲಿ ಕನ್ನಡ ವ್ಯಾಕರಣ ಸಿಗುತ್ತೆ. ಹಾಗೆ ಇಂಗ್ಲೀಷು ಗ್ರಾಮರ್ ಇನ್ ಕನ್ನಡದಲ್ಲಿ ನಿನ್ನೆ ಹೇಳಿದ ಕ್ಲಾಸ್ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಈಗ ನಾವು ನಾಮಪದಗಳಿಂದ ವಿದೇಶಿ ವಿಶೇಷಣಗಳನ್ನು ರಚನೆ ಮಾಡೋಣ. ನಮಗೆ ಗೊತ್ತಿರುವ ನಾಮಪದಗಳಿಂದ, ಇಂಗ್ಲೀಷ್ ನಾಮಪದಗಳಿಂದ ವಿದೇಶಿ ವಿಶೇಷಣಗಳ ರಚನೆಯನ್ನು ಕಲಿಯೋಣ. ಅದಕ್ಕೆ ನಾವು ಹೇಳಬೇಕು formation of foreign adjectives from nouns ಅಂತ ಹೇಳಬೇಕು. ಈ ಹೊತ್ತಿನ ಮೊದಲನೇ ನೌನು ಸ್ಪ್ರಿಂಗ್. ಸ್ಪ್ರಿಂಗ್ ಅಂದರೆ ವಸಂತ ಋತು ಅಂತ ಅರ್ಥ ಬರುತ್ತೆ. ವಸಂತ ಋತು ಅನ್ನೋದು ನಾಮಪದವಾಗಿದೆ. Foreign adjective of spring is vernal. ಮತ್ತೆ ಮೆಥಡಿ foreign adjective of spring is vernal. Vernal ಅಂದರೆ ವಸಂತ ಕಾಲದ ಅಂತ ಅರ್ಥ ಬರುತ್ತೆ. ಇಲ್ಲಿ ವಸಂತ ಕಾಲದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಸನ್. ಸನ್ ಅಂದರೆ ಸೂರ್ಯ, ಇದು ನಿಮ್ಗೆ ಗೊತ್ತು, ಇದು ಒಂದು ನಾಮಪದವಾಗಿದೆ. Foreign adjective sun is solar. Solar ಅಂದರೆ ಸೂರ್ಯನ ಅಥವಾ ಸೌರವ್ಯೂಹ ಅನ್ಬೋದು. ಕೇವಲ ಸೌರ ಅನ್ಬೇಕು. ಸೂರ್ಯನ ಅಥವಾ ಸೌರ ಎನ್ನುವುದು ವಿಶೇಷಣ ಆಗಿವೆ. Next noun ಇದು ಟೂತ್. ಟೂತ್ ಅಂದರೆ ಹಲ್ಲು. ಒಂದೇ ಹಲ್ಲು ಇದ್ದಾಗ ಟೂತ್ ಅನ್ಬೇಕು, ತುಂಬ ಹಲ್ಲಿದ್ದಾಗ ಟೀತ್ ಅನ್ಬೇಕು. ಇಲ್ಲಿ ಟೂತ್ ಅನ್ನೋದು ನೌನ್ ಆಗಿದೆ. ನೌನಲ್ಲಿ ಅರ್ಥ ಹಲ್ಲು, ಹುಲ್ಲು ಅಂತ ಆಗುತ್ತೆ, ಸಾರಿ ಹಲ್ಲು ಅಂತ ಆಗುತ್ತೆ. ಇದು ಒಂದು ನಾಮಪದವಾಗಿದೆ. The foreign adjective tooth is dental. Dental ಅಂದರೆ ಹಲ್ಲಿನ ಅಂತ ಅರ್ಥ ಬರುತ್ತೆ. ಹಲ್ಲಿನ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಟಂಗ್. ಟಂಗ್ ಅಂದರೆ ನಾಲಿಗೆ ಅಥವಾ ಭಾಷೆ. ಇಲ್ಲಿ ನಾಲಿಗೆ ಅಥವಾ ಭಾಷೆ ಎನ್ನುವ ನಾಮಪದಗಳಿವೆ. The foreign adjective tongue is lingual. Lingual ಅಂದರೆ ಭಾಷೆ ಅಂತ ಅರ್ಥ ಬರುತ್ತೆ. ಇಲ್ಲಿ ಭಾಷೆಯ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಟೌನ್. ಟೌನ್ ಅಂದರೆ ಶಹರ ಅಥವಾ ಪಟ್ಟಣ ಅಂತ ಆಗುತ್ತೆ. ಇಲ್ಲಿ ಶಹರ ಅಥವಾ ಪಟ್ಟಣ ಎನ್ನುವುದು ನಾಮಪದ ಆಗಿವೆ. The foreign adjective town ಇದು ಅರ್ಬನ್. ಅರ್ಬನ್ನು ಅಂದರೆ ಶಹರದ ಅಥವಾ ಪಟ್ಟಣದ ಅಂತ ಆಗುತ್ತೆ. ಇಲ್ಲಿ ಶಹರದ ಅಥವಾ ಪಟ್ಟಣದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ವಿಲೇಜ್. ವಿಲೇಜ್ ಅಂದರೆ ಹಳ್ಳಿ ಅಥವಾ ಗ್ರಾಮ. ಇಲ್ಲಿ ಹಳ್ಳಿ ಅಥವಾ ಗ್ರಾಮ ಎನ್ನುವು ನಾಮಪದಗಳಿವೆ. The foreign adjective of village is rural. Rural ಅಂದರೆ ಹಳ್ಳಿಯ ಅಥವಾ ಗ್ರಾಮದ ಅಂತ ಅರ್ಥ ಬರುತ್ತೆ. ಹಳ್ಳಿಯ ಅಥವಾ ಗ್ರಾಮದ ಎನ್ನುವುದು ವಿಶೇಷಣ ಆಗಿವೆ. Next noun is water. Water ಅಂದರೆ ಜಲ ಅಥವಾ ನೀರು. ಇಲ್ಲಿ ಜಲ ಅಥವಾ ನೀರು ಎನ್ನುವ ನಾಮಪದವಾಗಿವೆ.
The foreign adjective of water is aquatic. Aquatic ಅಂದರೆ ನೀರಿಗೆ ಸಂಬಂಧಿಸಿದ ಅಂತ ಅರ್ಥ ಬರುತ್ತೆ. ಇಲ್ಲಿ ನೀರಿಗೆ ಸಂಬಂಧಿಸಿದ ಎನ್ನುವುದು ವಿಶೇಷ ಆಗಿದೆ. Next noun is west. West ಅಂದರೆ ಪಶ್ಚಿಮ. ಪಶ್ಚಿಮ ಎನ್ನುವುದು ನಾಮಪದವಾಗಿದೆ. The foreign adjective of west is occidental. Occidental ಅನ್ಬೋದು, ಓಸಿಡೆಂಟಲ್ ಅನ್ಬೋದು. ಅರ್ಥ ಪಾಶ್ಚಿಮಾತ್ಯ ಅಂತ ಅರ್ಥ ಬರುತ್ತೆ. ಪಾಶ್ಚಿಮಾತ್ಯ ಎನ್ನುವುದು ವಿಶೇಷ ಆಗಿದೆ. Next noun is will. Will ಅಂದರೆ ಇಚ್ಛೆ. ಇಚ್ಛೆ ಅನ್ನೋದು ನಾಮಪದವಾಗಿದೆ. The foreign adjective for will is voluntarily. Voluntarily ಅಂದರೆ ಸ್ವ ಇಚ್ಛೆಯಿಂದ. ಸ್ವ ಇಚ್ಛೆಯಿಂದ ಎನ್ನುವುದು ವಿಶೇಷ ಆಗಿದೆ. Next noun ಇದು ವುಮನ್. ವುಮನ್ ಅಂದರೆ ಸ್ತ್ರೀ. ಸ್ತ್ರೀ ಎನ್ನುವುದು ನಾಮಪದವಾಗಿದೆ. The foreign adjective women is feminine. Feminine ಅಂದರೆ ಸ್ತ್ರೀಯ ಅಂತ ಅರ್ಥ ಬರುತ್ತೆ. ಸ್ತ್ರೀಯ ಅನ್ನೋದು ವಿಶೇಷ ಆಗಿದೆ. Next noun ಇದು ವೀಲ್. ವೀಲ್ ಅಂದರೆ ಚಕ್ರ ಅಥವಾ ಗಾಲಿ. ಇಲ್ಲಿ ಚಕ್ರ ಅಥವಾ ಗಾಲಿ ಎನ್ನುವುದು ನಾಮಪದ ಆಗಿವೆ. The foreign adjective wheel is rotary. Rotary ಅಂದರೆ ಚಕ್ರವರ್ತಿಯ ಅಥವಾ ತಿರುಗುವ ಅಂತ ಅರ್ಥ ಬರುತ್ತೆ. ಇದು ವಿಶೇಷ ಆಗಿವೆ. ನೆಕ್ಸ್ಟು ನೌನು ಇದು ವೂಮ್. ವೂಮ್ ಅಂದರೆ ಗರ್ಭ. ಗರ್ಭ ಎನ್ನುವ ನಾಮಪದವಾಗಿದೆ. The foreign adjective womb is uterine. Uterine ಅನ್ಬೋದು. ಇದು ಗರ್ಭಾಶಯದ ಅಂತ ಅರ್ಥ ಬರುತ್ತೆ. ಇಲ್ಲಿ ಗರ್ಭಾಶಯದ ಎನ್ನುವುದು ವಿಶೇಷ ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿಶೇಷ ವಿಶೇಷಗಳನ್ನು ಚರ್ಚೆ ಮಾಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗ್ತದೆ, ತಿಳ್ಕೊತೀರ, ಕೊನೆಗೆ ಬುದ್ಧಿವಂತ ಆಗ್ತೀರ. ಹಾಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.